ಇಂದಿರಾ ಗಾಂಧಿ ಅವ್ರು ಬರ್ದಿರೋ ಪತ್ರ, mahadevappa ನವರೇ, ಇಂದಿರಾ ಗಾಂಧಿ ಅವ್ರು ಬರ್ದಿರೋ ಪತ್ರನೂ ಕಳ್ಸ್ಕೊಡ್ತೀನಿ ನಿಮ್ಗೆ ಬೇಕಾದ್ರೆ. ಇಂದಿರಾ ಗಾಂಧಿ ಅವ್ರು ಪತ್ರ ಬರೆದಿದ್ದಾರೆ, ಮಹಾರಾಷ್ಟ್ರದಲ್ಲಿ ಈ ತರ ಮಾಡಿದ್ದಾರೆ, ದಲಿತರ ಅಮೌಂಟ್ ಏನ್ ನೀವು ಫಿಕ್ಸ್ ಮಾಡ್ತೀರಾ, ಅದು 25%, 30% ಏನ್ ಫಿಕ್ಸ್ ಮಾಡಿರ್ತೀರಾ, ಅದನ್ನ ಫೈನಾನ್ಸ್ ಮಿನಿಸ್ಟರ್ ಡಿಸೈಡ್ ಮಾಡಬಾರ್ದು. ಕನ್ಸರ್ನ್ಡ್ ಮಿನಿಸ್ಟರ್ mahadevappa ನವರು ಕೂತು ಎಲ್ಲ ಇಲಾಖೆಯನ್ನು ಕರಿಬೇಕು. ನಿಮ್ಮ ಇಲಾಖೆಯಲ್ಲಿ ದಲಿತರಿಗೆ ಎಷ್ಟು ಕೊಡ್ಬೋದು ಅಂತ ಎಲ್ಲಾ ಇಲಾಖೆ ಹೆಲ್ತ್ ಇಂದ ಹಿಡಿದು ಎಲ್ಲಾ ಇಲಾಖೆಯವ್ರು ಕರೆದು ಅಲಾಟ್ ಮಾಡಬೇಕು. Just like a finance minister. Indira Gandhi ಪತ್ರ ಬರೆದಿದ್ದಾರೆ, ಅವ್ರು ಬರೆದ್ರು ಅವ್ರಿಗೆ ಬೆಲೆ ಕೊಡ್ತಾ ಇಲ್ಲಲ್ಲ ನೀವು ಹಣನ. ಈ ಗ್ಯಾರಂಟಿ ಏನೋ ನೀವು ಮಾಡಿ, 100 ಗ್ಯಾರಂಟಿ ಮಾಡಿ, ನಮ್ಗೇನ್ ಸಂಬಂಧ ಇಲ್ಲ. ನೀವು ಗ್ಯಾರಂಟಿ ಅಲ್ಲ, ವಾರಂಟಿನೂ ಇಲ್ದಂಗ ಔಟ್, ಅದ್ ಬೇಡ, ಅದು ಬೇರೆ ಪ್ರಶ್ನೆ. ಈ ದಲಿತರ ಅಮೌಂಟ್ ನ ನುಂಗಕ್ಕೆ ಎಷ್ಟು ಧೈರ್ಯ ನಿಮ್ಗೆ? ದಲಿತರ ಅಮೌಂಟ್ ನ ನುಂಗಕ್ಕೆ ಎಷ್ಟು ಧೈರ್ಯ ನಿಮ್ಗೆ? ಬೇರೆಯವ್ರು ನುಂಗಿದ್ರೆ ಬಿಡ್ತಾ ಇದ್ರ ನೀವು?
ಮಂತ್ರಿಗಳು.
ಅನ್ಯಾಯ ಅಲ್ವಾ? ಉತ್ತರ ಕೊಡಿ.
ಇನ್ನು ಮಾತಾಡ್ತೀಯ?
ಅಲ್ಲಲ್ಲ ಚಂದ್ರಪ್ಪ, ಏನು ಹೇಳಿಕ್ಕಿದ್ರೆ
ಮತ್ತೆ ಬಿಡು, ಎಲ್ಲ ಏನೇನಿದೆ
ಹೇಳಿದ್ಮೇಲೆ ಹೇಳ್ಬಿಟ್ಟಿದ್ದೀನಪ್ಪ.
ಅಲ್ಲ, ಮತ್ತೆ ಈಗ ಹೇಳಿಬಿಡಿ ಚಂದ್ರಪ್ಪ ಅವರೇ,
ಹೇಳ್ಬಿಡು. ಏನ್ ಚಂದ್ರಪ್ಪ, ಏನೇನು ಹೇಳ್ಬೇಕು?
ಒಟ್ಟಿಗೆ ಉತ್ತರ ಕೊಡ್ತಾರೆ.